ಘಟನೆಗಳು ನಡೆದಾವೆ.
ಚುಚ್ಚು.
ನಡೆದ ನಂತರ ನಮ್ಮ ಕಕ್ಷೆಯಲ್ಲಿ ಏನು ಬರ್ತಿದೆ, ನಮ್ಮ ಸಭಾಂಗಣದಲ್ಲಿ ಏನಾಗುತ್ತೆ, ಹೌಸ್ ಅಡ್ಜರ್ನ್ ಮಾಡಿದ್ದೆ, ಅವ್ರ ಗಲಾಟೆಗಳು ಏನಾದರೂ ನಮ್ಗೆ ಗೊತ್ತಾಯಿತು.
ಅಲ್ಲಿಗೆ ಹಾಕೋ. ಏ ಇಂಪಾರ್ಟೆಂಟ್ ಹಾಕೋ ಮಗ.
ಇಬ್ಬರು ಕಂಪ್ಲೇಂಟ್ ಕೊಟ್ಟರು. ಅವ್ರ ಕಂಪ್ಲೇಂಟ್ ತೊಗೊಂಡು ಇವತ್ತು ನಿಂತ್ಕೊಂಡು ಇಬ್ಬರನ್ನೂ ಕರೆಸಿದ್ವಿ.
ಕೊಡ ಶೋಲ್ಡರ್
ಇವ್ರೇನು ಕಂಪ್ಲೇಂಟ್ ಕೊಟ್ಟರು ಅಂತ ಅವ್ರಿಗೆ ಹೇಳಿದ್ವಿ,
ಏ ಲೋ ಮಂಜಣ್ಣ,
ಶೋಲ್ಡರ್.
ಅವ್ರೇನು ಕಂಪ್ಲೇಂಟ್ ಕೊಟ್ಟರು ಇವ್ರಿಗೆ ಹೇಳಿದ್ವಿ. ಎರಡನ್ನೂ ಇಬ್ಬರನ್ನೂ ನಾನು ಕಂಪ್ಲೇಂಟ್ ತೊಗೊಂಡು ಅವ್ರು ಕೊಟ್ಟದನ್ನು ಮತ್ತು ನಾವು ಆಗಲೇ police A D G P ಅವರಿದ್ದು, ಡಿ ಜಿ ಅವ್ರಿಗೆ ಮಾತಾಡಿ, ಎ ಡಿ ಜಿ ಪಿ ಅವ್ರಿದ್ದಾರೆ ಎಲ್ಲ ರಕ್ಷಣೆ ಕೊಡಬೇಕು.
ಸುರೇಶ, ಲೋಗ ಹಿಡಿದ್ಯಾ? ಬ್ಯಾಗ್ ಪಟ್ಕ, bag ಪಟ್ಕೊಂಬ.
ಅವರು ರವಿ ಅವರ ಅವ್ರ ಊರು ಮುಟ್ಟುವರೆಗೆ ಸಂಪೂರ್ಣವಾದಂಥ ರಕ್ಷಣೆ ಕೊಡಲಿಕ್ಕೆ ಎಲ್ಲ ಪೊಲೀಸರು ಮಾಡ್ತಾಯಿದ್ದಾರೆ. ನಮ್ಮ ಕರ್ತವ್ಯ ಏನೈತೆ ಸದನದಲ್ಲಿ ನಾವೆಲ್ಲ ಹೇಳಿದ್ವಿ. ಸದನದ ಏನಾಯ್ತು ಘಟನೆ ಇವತ್ತು ಒಂದು ಎರಡು ಮೂರು ತಾಸು ಕುತ್ಕೊಂಡು ನಮ್ಮದೇ ಆದಂಥ ನಿಯಮಗಳದ ನಿಯಮಗಳ ಪ್ರಕಾರ ಏನು ಮಾಡ್ಬೇಕು ಮಾಡಿ ಅಂತೇಳಿ.
ಯೋಚನೆ.
ನಮ್ಮ ಪಾರ್ಟಿ ಏನೈತೆ ಅಂದ್ರೆ ನಮ್ಮ ಕಕ್ಷೆಯಲ್ಲಿ ಎಲ್ಲ ನಿಯಮಗಳನ್ನು ಪಾಲಿಸಿ ಅವ್ರು ಸಂಪೂರ್ಣವಾದಂಥ ರಕ್ಷಣೆ ಕೊಡುವಂಥ ಕೆಲಸ
ಆತ್ಮಸಾಕ್ಷಿಯ ಮಾತುಗಳನ್ನ ತಾವು ಆಡಿದ್ರಿ ಸರ್. ಇದೆಲ್ಲೋ ಒಂದ್ ಕಡೆ ಎರಡೂ ಕಡೆಯವರಿಗೆ ಒಂದು ಎಚ್ಚರಿಕೆಯ
ಮೂರು ನಿಮಿಷ ಇದೆ.
ಇಡೀ ನಾನು ನಿಮಗೆ ಹೇಳಿಬಿಡ್ತೀನಿ.
ಕರೆನೆ ಕೊಟ್ಟಾಗ
ನೀವು ನಂದು ಸ್ಟೇಟ್ಮೆಂಟ್ಗಳು ಒಂದು ತಿಂಗಳಿಂದ ನೋಡ್ತಾ ಇರ್ಬೋದು. ಇದು ಮೇಲ್ಮನೆ, ಎಲ್ಲರೂ ತಮ್ಮ ತಮ್ಮ ಆತ್ಮವನ್ನು ಪರೀಕ್ಷೆ ಮಾಡ್ಕೋಬೇಕು. ನಾವು ಇನ್ನೊಬ್ಬರಿಗೆ ಮಾದರಿಯಾಗಿರಬೇಕು ಅನ್ನುವಂಥದ್ದು ಏನಾಗಿದೆ ಮತ್ತೆ ಅದನ್ನು ರಿಪೀಟ್ ಮಾಡಿದ್ದೀನಿ. ಎಲ್ಲವನ್ನೂ ನಾನು ಇದರಲ್ಲಿ ಉಲ್ಲೇಖನ ಮಾಡಿದ್ದೀನಿ. ಬಟ್ ನಮ್ಮ ಕರ್ತವ್ಯವನ್ನು ನಾವು ಮಾಡಿ ಇಷ್ಟೊತ್ತಿನ ಕೂತ್ಕೊಂಡು ಎರಡೂ ಕೇಳಿದ್ವಿ. ಇವರು ಕಂಪ್ಲೇಂಟ್
ಮುಂದಕ್ಕೆ ತಗೋಮ, ಹಿಂದಕ್ಕೆ ತಗೊಂಡು ಝೂಮ್
ಬ್ಯಾಟ್ರಿ
ಕೊಟ್ಟಾಗ
ಹಾಕೋಣ,
ಫುಲ್ ಝೂಮ್ ಇದೆ ಅಷ್ಟೇ ಕಣಮ್ಮ.
ಹಿಂಗಿಂತ ಅವ್ರನ್ನೂ ಕರೆಸಿದ್ವಿ.
ಈ ಹೋಗ್ತಾ ಇಲ್ಲ ಝೂಮ್ ಎಂಡ್ ಅಷ್ಟೇ.
ಕರೆಸಿ ಈ ಥರ ನಿಮ್ಮ ಕಂಪ್ಲೇಂಟ್ ಕೊಟ್ಟರೆ ಅಂತ ಹೇಳಿದ್ವಿ. ಆಮೇಲೆ ರವಿ ಅವ್ರನ್ನ ಕರೆಸಿದ್ವಿ. ಈ ಥರ ಅವ್ರ ಕಂಪ್ಲೇಂಟ್ ಕೊಟ್ಟು ಎರಡನ್ನೂ ನಾವು ಅವ್ರು ಕೇಳಿದ್ವಿ.
ಬ್ಯಾಟ್ರಿ ಇದೆಯಲ್ಲ ನಿನ್ನ ಹತ್ರದಲ್ಲಿ?
ಹೇಳಿ ಅವರು ಅವರು ನಮ್ಗೆ ಕೊಟ್ಟರು.
ಬ್ಯಾಟ್ರಿ
ಎಲ್ಲವನ್ನ ಕೂಡಿ ಕರೆಸಿ ನನ್ನ ತೀರ್ಮಾನ.
ಇಲ್ಲ, ಒಂದು
ಪೊಲೀಸ್ ಕಂಪ್ಲೇಂಟ್
ಕಾನೂನು ಪ್ರಕ್ರಿಯೆಗಳನ್ನ ಮುಂದುವರಿಸೋದಕ್ಕೆ ಅವ್ರಿಗೆ ಅವಕಾಶ ಇದೆಯಾ?
ನಾ ನಮಗೇನು ಸಂಬಂಧ ಬರೋಂಗಿಲ್ಲ ಅದು.
ಕಾನೂನು ಪ್ರಕ್ರಿಯೆಗಳನ್ನ ಏನಾದ್ರು ಮುಂದುವರಿಸಬೇಕು ಅನ್ನೋ.
ನಮ್ಮ ಸದನದಲ್ಲಿ ಏನಾಯ್ತು ನಮ್ಮ ಪೂರ್ಣ ನಮ್ಮ ಜವಾಬ್ದಾರಿ ನಾವು ಮುಗಿಸಿದ್ವಿ. ಅವರು ಹೊರಗಡೆ ಏನು ಮಾಡ್ಕೋತಾರೆ ನಮ್ಮ ಸಂಬಂಧ ಇಲ್ಲ. ಈ ಸದನದಲ್ಲಿ ಇದರಲ್ಲಿ ಯಾವುದೋ ಜವಾಬ್ದಾರಿ I am the custodian of the house. ನಾನು ಜವಾಬ್ದಾರಿ ತೊಗೊಂಡಿನಿ ಮತ್ತು ಇಬ್ಬರನ್ನು ಸರಿ ಮಾಡಿ.
ಅದೇ ಅದೇ ಸರ್.
ಸರ್, ಈಗ ಅವರು ಸರ್ ಅವರು
ಅಲ್ಲ ಸರ್, ಈಗ ಎಫ್ I R ಆಗಿದೆ ಸರ್, ಬಂದು ಜಾಮೀನು ರಹಿತ ವಾರೆಂಟ್.
ಅದು ನನಗೆ ಗೊತ್ತಿಲ್ಲ, ಅದು ನನಗೇನು ಗೊತ್ತಿಲ್ಲ.
ಅಲ್ಲ, ಅದು ದಾಖಲೆ ಸರ್ ನಿಮ್ಮ ಹತ್ರ
ಅಲ್ಲ, ನನಗೇನು
ಸರ್, ಆ ಥರ ಆದ್ರೆ ಈಗ ನಿಮ್ಮ ನಿಮ್ಮ ಕಸ್ಟೋಡಿಯನ್ ವ್ಯಾಪ್ತಿಯಲ್ಲಿ ಅವ್ರು
ತಮ್ಮ ಅನುಮತಿ ಏನಾದರೂ ಪಡಿಬೇಕಾ ಅಥವಾ ಏನು?
ನಿಯಮ ಐತದ, ನಿಯಮ ಐತಿ.
ಇರ್ತಾರ?
ಯಾರನ್ನ ಇದನ್ನು ಮಾಡ್ಬೇಕಾದ್ರೆ
ಏನು
ಘಟನೆಗಳು ನಡೆದಾವೆ. ನಡೆದ ನಂತರ ನಮ್ಮ ಕಕ್ಷೆಯಲ್ಲಿ ಏನು ಬರ್ತಿದೆ, ನಮ್ಮ ಸಭಾಂಗಣದಲ್ಲಿ ಏನಾಗುತ್ತೆ, ಹೌಸ್ ಅಡ್ಜರ್ನ್ ಮಾಡಿದ್ದೆ, ಅವ್ರ ಗಲಾಟೆಗಳು ಏನಾದರೂ ನಮ್ಗೆ ಗೊತ್ತಾಯಿತು.
ಅಲ್ಲಿಗೆ ಹಾಕೋ. ಏ ಇಂಪಾರ್ಟೆಂಟ್ ಹಾಕೋ ಮಗ.
ಇಬ್ಬರು ಕಂಪ್ಲೇಂಟ್ ಕೊಟ್ಟರು. ಅವ್ರ ಕಂಪ್ಲೇಂಟ್ ತೊಗೊಂಡು ಇವತ್ತು ನಿಂತ್ಕೊಂಡು ಇಬ್ಬರನ್ನೂ ಕರೆಸಿದ್ವಿ.
ಕೊಡ ಶೋಲ್ಡರ್.
ಇವ್ರೇನು ಕಂಪ್ಲೇಂಟ್ ಕೊಟ್ಟರು ಅಂತ ಅವ್ರಿಗೆ ಹೇಳಿದ್ವಿ,
ಏ ಲೋ ಮಂಜಣ್ಣ,
ಶೋಲ್ಡರ್.
ಅವ್ರೇನು ಕಂಪ್ಲೇಂಟ್ ಕೊಟ್ಟರು ಇವ್ರಿಗೆ ಹೇಳಿದ್ವಿ. ಎರಡನ್ನೂ ಇಬ್ಬರನ್ನೂ ನಾನು ಕಂಪ್ಲೇಂಟ್ ತೊಗೊಂಡು ಅವ್ರು ಕೊಟ್ಟದನ್ನು ಮತ್ತು ನಾವು ಆಗಲೇ police A D G P ಅವರಿದ್ದು, ಡಿ ಜಿ ಅವ್ರಿಗೆ ಮಾತಾಡಿ, ಎ ಡಿ ಜಿ ಪಿ ಅವ್ರಿದ್ದಾರೆ ಎಲ್ಲ ರಕ್ಷಣೆ ಕೊಡಬೇಕು.
ಸುರೇಶ, ಲೋಗ ಹಿಡಿದ್ಯಾ? ಬ್ಯಾಗ್ ಪಟ್ಕ, bag ಪಟ್ಕೊಂಬ.
ಅವರು ರವಿ ಅವರ ಅವ್ರ ಊರು ಮುಟ್ಟುವರೆಗೆ ಸಂಪೂರ್ಣವಾದಂಥ ರಕ್ಷಣೆ ಕೊಡಲಿಕ್ಕೆ ಎಲ್ಲ ಪೊಲೀಸರು ಮಾಡ್ತಾಯಿದ್ದಾರೆ. ನಮ್ಮ ಕರ್ತವ್ಯ ಏನೈತೆ ಸದನದಲ್ಲಿ ನಾವೆಲ್ಲ ಹೇಳಿದ್ವಿ. ಸದನದ ಏನಾಯ್ತು ಘಟನೆ ಇವತ್ತು ಒಂದು ಎರಡು ಮೂರು ತಾಸು ಕುತ್ಕೊಂಡು ನಮ್ಮದೇ ಆದಂಥ ನಿಯಮಗಳದ ನಿಯಮಗಳ ಪ್ರಕಾರ ಏನು ಮಾಡ್ಬೇಕು ಮಾಡಿ ಅಂತೇಳಿ.
ಯೋಚನೆ.
ನಮ್ಮ ಪಾರ್ಟಿ ಏನೈತೆ ಅಂದ್ರೆ ನಮ್ಮ ಕಕ್ಷೆಯಲ್ಲಿ ಎಲ್ಲ ನಿಯಮಗಳನ್ನು ಪಾಲಿಸಿ ಅವ್ರು ಸಂಪೂರ್ಣವಾದಂಥ ಕೊಡುವಂಥ ಕೆಲಸ.
ಆತ್ಮಸಾಕ್ಷಿಯ ಮಾತುಗಳನ್ನ ತಾವು ಆಡಿಲ್ಲ. ಎಲ್ಲೋ ಒಂದ್ ಕಡೆ ಎರಡೂ ಕಡೆಯವರಿಗೆ ಒಂದು ಎಚ್ಚರಿಕೆಯ
ಮೂರು ನಿಮಿಷ
ಇಡೀ ನಾನು ನಿಮಗೆ ಹೇಳ್ಬಿಡ್ತೀನಿ, ನೀವು ಒಂದೊಂದು ಸ್ಟೇಟ್ಮೆಂಟ್ಗಳು ಒಂದು ತಿಂಗಳಿಂದ ನೋಡ್ತಾ ಇದ್ದೀವಿ.
ಕರೆ ಕೊಟ್ಟಿದ್ದಾರೆ.
ಇದು ಮೇಲ್ಮನೆ, ಎಲ್ಲರೂ ತಮ್ಮ ತಮ್ಮ ಆತ್ಮವನ್ನು ಪರೀಕ್ಷೆ ಮಾಡ್ಕೋಬೇಕು. ನಾವು ಇನ್ನೊಬ್ಬರಿಗೆ ಮಾದರಿಯಾಗಿರಬೇಕು ಅನ್ನುವಂಥದ್ದು ಏನಾಗಿದೆ ಮತ್ತೆ ಅದನ್ನು ರಿಪೀಟ್ ಮಾಡಿ ಎಲ್ಲವನ್ನೂ ನಾನು ಇದರಲ್ಲಿ ಉಲ್ಲೇಖನ ಮಾಡಿದ್ದೀನಿ. ಬಟ್ ನಮ್ಮ ಕರ್ತವ್ಯವನ್ನು ನಾವು ಮಾಡಿ ಇಷ್ಟೊತ್ತು ಕೂತ್ಕೊಂಡು ಎರಡೂ ಕೇಳಿದ್ವಿ. ಇವರು ಕಂಪ್ಲೇಂಟ್ ಕೊಟ್ಟಾಗ ಹಿಂಗಿಂತ ಅವ್ರನ್ನೂ ಕರೆಸಿದ್ವಿ, ಕರೆಸಿ ಈ ಥರ ನಿಮ್ಗೆ ಕಂಪ್ಲೇಂಟ್ ಕೊಟ್ಟರೆ ಅಂತ ಹೇಳಿದ್ವಿ.
ಬ್ಯಾಟ್ರಿ ಫುಲ್ ಝೂಮ್ ಇದೆ ಅಷ್ಟೇ ಕಣೋ. ಈ ಹೋಗ್ತಾ ಇಲ್ಲ ಝೂಮ್, ಎಂಡ್ ಅಷ್ಟೇ.
ಆಮೇಲೆ ರವಿ ಅವ್ರನ್ನ ಕರೆಸಿದ್ವಿ, ಈ ಥರ ಅವ್ರ ಕಂಪ್ಲೇಂಟ್ ಕೊಟ್ಟು ಎರಡನ್ನೂ ನಾವು ಕೇಳಿದ್ವಿ.
ಬ್ಯಾಟ್ರಿ ಇದೆಯಾ ಅದರಲ್ಲಿ?
ಹೇಳಿ ಅವರು ಅವರು ನಮ್ಗೆ ಕೊಟ್ಟರು.
ಬ್ಯಾಟ್ರಿ
ಎಲ್ಲವನ್ನ ಕ್ರೋಢೀಕರಿಸಿ ನನ್ನ ತೀರ್ಮಾನ.
ಇಲ್ಲ, ಒಂದು
ಪೊಲೀಸ್ ಕಂಪ್ಲೇಂಟ್
ಕಾನೂನು ಪ್ರಕ್ರಿಯೆಗಳನ್ನು ಮುಂದುವರಿಸೋದಕ್ಕೆ ಅವರು ಅವಕಾಶ ಇದೆಯಾ? ಕಾನೂನು ಪ್ರಕ್ರಿಯೆಗಳನ್ನು ಏನಾದರೂ ಮುಂದುವರಿಸಬೇಕು ಅನ್ನೋ
ನಮಗೇನು ಸಂಬಂಧ ಬರೋಂಗಿಲ್ಲ ಅದು. ನಮ್ಮ ಸದನದಲ್ಲಿ ಏನಾಯ್ತು, ನಮ್ಮ ಪೂರ್ಣ ನಮ್ಮ ಜವಾಬ್ದಾರಿ ನಾವು ಮುಗಿಸಿದ್ವಿ. ಅವರು ಹೊರಗಡೆ ಏನು ಮಾಡ್ಕೋತಾರೆ ನಮ್ಮ ಸಂಬಂಧ. ಈ ಸದನದಲ್ಲಿ ಇದರಲ್ಲಿ ಯಾವುದೇ ಜವಾಬ್ದಾರಿ, I am the custodian of the house, ನಾನು ಜವಾಬ್ದಾರಿ ತೊಗೊಂಡಿನಿ ಮತ್ತು ಇಬ್ಬರನ್ನು ಸರಿ ಮಾಡುವಂಥ
ಹಾಂ sir, ಅದೇ ಅದೇ ಸರ್.
ಸರ್, ಈಗ ಅವ್ರ ಸರ್ ಅವರು
ಅಲ್ಲ ಸರ್, ಈಗ ಎಫ್ I R ಆಗಿದೆ ಸರ್, ಬಂದು ಜಾಮೀನು ರಹಿತ ವಾರೆಂಟ್.
ಅದು ನನಗೆ ಗೊತ್ತಿಲ್ಲ, ಅದು ನನಗೇನು ಗೊತ್ತಿಲ್ಲ.
ಅಲ್ಲ, ಅದು ದಾಖಲೆ ಸಹಿತ ನಿಮ್ಮ ಹತ್ರ
ಅಲ್ಲ, ನನಗೇನು
ಸರ್, ಆ ಥರ ಆದ್ರೆ ಈಗ ನಿಮ್ಮ ನಿಮ್ಮ ಕಸ್ಟೋಡಿಯನ್ ವ್ಯಾಪ್ತಿಯಲ್ಲಿ ಅವ್ರು
ತಮ್ಮ ಅನುಮತಿ ಏನಾದರೂ ಪಡಿಬೇಕಾ ಅಥವಾ ಏನು?
ನೇಮ ಐತದ, ನೇಮ ಐತಿ, ಯಾರನ್ನ ಇದನ್ನು ಮಾಡ್ಬೇಕಾದ್ರೆ
ಇದ್ದಾಗ ಏನು ಸರ್?
ಘಟನೆಗಳು ನಡೆದಾವೆ. ನಡೆದ ನಂತರ ನಮ್ಮ ಕಕ್ಷೆಯಲ್ಲಿ ಏನು ಬರ್ತಿದೆ, ನಮ್ಮ ಸಭಾಂಗಣದಲ್ಲಿ ನಾವು ಇದ್ದಾಗ ಹೌಸ್ ಅಡ್ಜರ್ನ್ ಮಾಡಿದ್ದೆ.
ಅಲ್ಲಿಗೆ ಹಾಕೋ ಹಾಕೋ
ಅವ್ರ ಗಲಾಟೆಗಳೇನಾದರೂ ನಮ್ಗೆ ಗೊತ್ತಾಯಿತು.
ಇಂಪಾರ್ಟೆಂಟ್ ಹಾಕೋ ಮಗ.
ಇಬ್ಬರು ಕಂಪ್ಲೇಂಟ್ ಕೊಟ್ಟರು. ಅವ್ರ ಕಂಪ್ಲೇಂಟ್ ತೊಗೊಂಡು ಇವ್ರ ಕಂಪ್ಲೇಂಟ್ ತೊಗೊಂಡು ಇಬ್ಬರನ್ನೂ ಕರೆಸಿದ್ವಿ.
ಕೊಡ ಶೋಲ್ಡರ್
ಇವ್ರೇನು ಕಂಪ್ಲೇಂಟ್ ಕೊಟ್ಟರು ಅಂತ ಅವ್ರಿಗೆ ಹೇಳಿದ್ವಿ, ಅವ್ರೇನು ಕಂಪ್ಲೇಂಟ್ ಕೊಟ್ಟರು ಇವ್ರಿಗೆ ಹೇಳಿದ್ವಿ.
ಲೋಗೋ
ಎರಡನ್ನೂ ಇಬ್ಬರನ್ನೂ ನಾನು ಕಂಪ್ಲೇಂಟ್ ತೊಗೊಂಡು ಅವ್ರು ಕೊಟ್ಟದನ್ನು ಮತ್ತು ನಾವು ಆಗಲೇ police A D G P ಅವ್ರಿದ್ರು, ಡಿ ಜಿ ಅವ್ರಿಗೆ ಮಾತಾಡಿದ್ವಿ, ಎ ಡಿ ಜಿ ಪಿ ಅವ್ರಿದ್ರು, ಎಲ್ಲ ರಕ್ಷಣೆ ಕೊಡಬೇಕು.
ಸುರೇಶ, ಲೋಗ ಹಿಡಿದ್ಯಾ? ಬ್ಯಾಕ್ ಪಟ್ಕ back ಪಟ್ಕ ಮಗ.
ಅವರು ರವಿ ಅವರು ಅವ್ರ ಊರು ಮುಟ್ಟುವರೆಗೆ ಸಂಪೂರ್ಣವಾದಂಥ ರಕ್ಷಣೆ ಕೊಡಲಿಕ್ಕೆ ಎಲ್ಲ ಪೊಲೀಸರು ಮಾಡ್ತಾಯಿದ್ದಾರೆ. ನಮ್ಮ ಕರ್ತವ್ಯ ಏನಿದೆ ಸದನದಲ್ಲಿ ನಾವೆಲ್ಲ ಹೇಳಿದ್ವಿ. ಸದನದ ಏನಾಯ್ತು ಘಟನೆಗಳು, ನೀವು ಎರಡು ಮೂರು ತಾಸು ಕುತ್ಕೊಂಡು ನಮ್ಮದೇ ಆದಂಥ ನಿಯಮಗಳದ ನಿಯಮಗಳ ಪ್ರಕಾರ ಏನು ಮಾಡಬೇಕು ನಾವು ಮಾಡಿದ್ವಿ.
ಬಿಡು, ಅಷ್ಟೇ ಕಟ್ಸು. ಲೋಗೋ ಚೆನ್ನಾಗಿ ಬರಲ್ಲ.
ನಮ್ಮ ಪಾರ್ಟಿ ಏನೈತೆ ಅಂದ್ರೆ ನಮ್ಮ ಕ್ಷೇತ್ರದಲ್ಲಿ ಎಲ್ಲ ನಿಯಮಗಳನ್ನು ಪಾಲಿಸಿ ಅವ್ರು ಸಂಪೂರ್ಣವಾದಂಥ ರಕ್ಷಣೆ ಕೊಡುವಂಥ ಕೆಲಸ.
ಆತ್ಮಸಾಕ್ಷಿಯ ಮಾತುಗಳನ್ನ ತಾವು ಆಡಿಲ್ಲ. ಎಲ್ಲೋ ಒಂದ್ ಕಡೆ ಎರಡೂ ಕಡೆಯವರಿಗೆ ಒಂದು ಎಚ್ಚರಿಕೆಯ
ಮೂರು ನಿಮಿಷ
ಇಡೀ ನಾನು ನಿಮಗೆ ಹೇಳ್ಬಿಡ್ತೀನಿ, ನೀವು ಒಂದೊಂದು ಸ್ಟೇಟ್ಮೆಂಟ್ಗಳು ಒಂದು ತಿಂಗಳಿಂದ ನೋಡ್ತಾ ಇದ್ದೀವಿ.
ಕರೆ ಕೊಟ್ಟಿದ್ದಾರೆ.
ಇದು ಮೇಲ್ಮನೆ, ಎಲ್ಲರೂ ತಮ್ಮ ತಮ್ಮ ಆತ್ಮವನ್ನು ಪರೀಕ್ಷೆ ಮಾಡ್ಕೋಬೇಕು. ನಾವು ಇನ್ನೊಬ್ಬರಿಗೆ ಮಾದರಿಯಾಗಿರಬೇಕು ಅನ್ನುವಂಥದ್ದು ಏನಾಗಿದೆ ಮತ್ತೆ ಅದನ್ನು ರಿಪೀಟ್ ಮಾಡಿ ಎಲ್ಲವನ್ನೂ ನಾನು ಇದರಲ್ಲಿ ಉಲ್ಲೇಖನ ಮಾಡಿದ್ದೀನಿ. ಬಟ್ ನಮ್ಮ ಕರ್ತವ್ಯವನ್ನು ನಾವು ಮಾಡಿ ಇಷ್ಟೊತ್ತು ಕೂತ್ಕೊಂಡು ಎರಡೂ ಕೇಳಿದ್ವಿ. ಇವರು ಕಂಪ್ಲೇಂಟ್ ಕೊಟ್ಟಾಗ ಹಿಂಗಿಂತ ಅವ್ರನ್ನೂ ಕರೆಸಿದ್ವಿ, ಕರೆಸಿ ಈ ಥರ ನಿಮ್ಗೆ ಕಂಪ್ಲೇಂಟ್ ಕೊಟ್ಟರೆ ಅಂತ ಹೇಳಿದ್ವಿ.
ಬ್ಯಾಟ್ರಿ ಫುಲ್ ಝೂಮ್ ಇದೆ ಅಷ್ಟೇ ಕಣೋ. ಈ ಹೋಗ್ತಾ ಇಲ್ಲ ಝೂಮ್, ಎಂಡ್ ಅಷ್ಟೇ.
ಆಮೇಲೆ ರವಿ ಅವ್ರನ್ನ ಕರೆಸಿದ್ವಿ, ಈ ಥರ ಅವ್ರ ಕಂಪ್ಲೇಂಟ್ ಕೊಟ್ಟು ಎರಡನ್ನೂ ನಾವು ಕೇಳಿದ್ವಿ.
ಬ್ಯಾಟ್ರಿ ಇದೆಯಾ ಅದರಲ್ಲಿ?
ಹೇಳಿ ಅವರು ಅವರು ನಮ್ಗೆ ಕೊಟ್ಟರು.
ಬ್ಯಾಟ್ರಿ
ಎಲ್ಲವನ್ನ ಕ್ರೋಢೀಕರಿಸಿ ನನ್ನ ತೀರ್ಮಾನ.
ಇಲ್ಲ, ಒಂದು.
ಪೊಲೀಸ್ ಕಂಪ್ಲೇಂಟ್
ಕಾನೂನು ಪ್ರಕ್ರಿಯೆಗಳನ್ನು ಮುಂದುವರಿಸೋದಕ್ಕೆ ಅವರು ಅವಕಾಶ ಇದೆಯಾ? ಕಾನೂನು ಪ್ರಕ್ರಿಯೆಗಳನ್ನು ಏನಾದರೂ ಮುಂದುವರಿಸಬೇಕು ಅನ್ನೋ.
ನಮಗೇನು ಸಂಬಂಧ ಬರೋಂಗಿಲ್ಲ ಅದು. ನಮ್ಮ ಸದನದಲ್ಲಿ ಏನಾಯ್ತು, ನಮ್ಮ ಪೂರ್ಣ ನಮ್ಮ ಜವಾಬ್ದಾರಿ ನಾವು ಮುಗಿಸಿದ್ವಿ. ಅವರು ಹೊರಗಡೆ ಏನು ಮಾಡ್ಕೋತಾರೆ ನಮ್ಮ ಸಂಬಂಧ. ಈ ಸದನದಲ್ಲಿ ಇದರಲ್ಲಿ ಯಾವುದೇ ಜವಾಬ್ದಾರಿ, I am the custodian of the house, ನಾನು ಜವಾಬ್ದಾರಿ ತೊಗೊಂಡಿನಿ ಮತ್ತು ಇಬ್ಬರನ್ನು ಸರಿ ಮಾಡುವಂಥ
ಹಾಂ sir, ಅದೇ ಅದೇ ಸರ್.
ಸರ್, ಈಗ ಅವ್ರ ಸರ್ ಅವರು
ಅಲ್ಲ ಸರ್, ಈಗ ಎಫ್ I R ಆಗಿದೆ ಸರ್, ಬಂದು ಜಾಮೀನು ರಹಿತ ವಾರೆಂಟ್.
ಅದು ನನಗೆ ಗೊತ್ತಿಲ್ಲ, ಅದು ನನಗೇನು ಗೊತ್ತಿಲ್ಲ.
ಅಲ್ಲ, ಅದು ದಾಖಲೆ ಸಹಿತ ನಿಮ್ಮ ಹತ್ರ.
ಅಲ್ಲ, ನನಗೇನು
ಸರ್, ಆ ಥರ ಆದ್ರೆ ಈಗ ನಿಮ್ಮ ನಿಮ್ಮ ಕಸ್ಟೋಡಿಯಲ್ ವ್ಯಾಪ್ತಿಯಲ್ಲಿ ಅವ್ರು
ತಮ್ಮ ಅನುಮತಿ ಏನಾದರೂ ಪಡಿಬೇಕಾ ಅಥವಾ ಏನು?
ನಿಯಮ ಐತದ, ನಿಯಮ ಐತಿ.
ಇರ್ತಾರ?
ಯಾರನ್ನ ಇದನ್ನು ಮಾಡ್ಬೇಕಾದ್ರೆ
ಏನು
ಘಟನೆಗಳು ನಡೆದಾವೆ. ನಡೆದ ನಂತರ ನಮ್ಮ ಕಕ್ಷೆಯಲ್ಲಿ ಏನು ಬರ್ತಿದೆ, ನಮ್ಮ ಸಭಾಂಗಣದಲ್ಲಿ ಏನಾಗುತ್ತೆ, ಅಲ್ಲಿ ಹೌಸ್ ಅಡ್ಜರ್ನ್ ಮಾಡಿದ್ದೆ, ಅವ್ರ ಗಲಾಟೆಗಳು ಏನಾದರೂ ನಮ್ಗೆ ಗೊತ್ತಾಗಲಿ.
ಅಲ್ಲಿಗೆ ಹಾಕೋ ಹಾಕೋ. ಎತ್ ಇಂಪಾರ್ಟೆಂಟ್ ಹಾಕೊಂಬಗ
ಇಬ್ಬರು ಕಂಪ್ಲೇಂಟ್ ಕೊಟ್ಟರು. ಅವ್ರ ಕಂಪ್ಲೇಂಟ್ ತೊಗೊಂಡು ಇವ್ರ ಕಂಪ್ಲೇಂಟ್ ತೊಗೊಂಡು ಇಬ್ಬರನ್ನೂ ಕರೆಸಿದ್ವಿ.
ಕೊಡ ಶೋಲ್ಡರ್ ಕೊಡು.
ಇವ್ರೇನು ಕಂಪ್ಲೇಂಟ್ ಕೊಟ್ಟರು ಅಂತ ಅವ್ರಿಗೆ ಹೇಳಿದ್ವಿ, ಅವ್ರೇನು ಕಂಪ್ಲೇಂಟ್ ಕೊಟ್ಟರು ಇವ್ರಿಗೆ ಹೇಳಿದ್ವಿ. ಎರಡನ್ನೂ ಇಬ್ಬರನ್ನೂ ನಾನು ಕಂಪ್ಲೇಂಟ್ ತೊಗೊಂಡು ಅವ್ರು ಕೊಟ್ಟದನ್ನು ಮತ್ತು ನಾವು ಆಗಲೇ police A D G P ಅವರಿದ್ದರು, ಡಿ ಜಿ ಅವ್ರಿಗೆ ಮಾತಾಡಿದ್ವಿ, ಎ ಡಿ ಜಿ ಪಿ ಅವರಿದ್ರು, ಎಲ್ಲ ರಕ್ಷಣೆ ಕೊಡಬೇಕು.
ಸುರೇಶ, ಲೋಗ ಹಿಡಿದ್ಯಾ? ಬ್ಯಾಗ್ ಪಟ್ಕ, bag ಪಟ್ಕೊಂಬಗ.
ಅವರು ರವಿ ಅವರು ಅವ್ರ ಊರು ಮುಟ್ಟುವರೆಗೆ ಸಂಪೂರ್ಣವಾದಂಥ ರಕ್ಷಣೆ ಕೊಡಲಿಕ್ಕೆ ಎಲ್ಲ ಪೊಲೀಸರು ಮಾಡ್ತಿದ್ದಾರೆ. ನಮ್ಮ ಕರ್ತವ್ಯ ಏನಿತ್ತು ಸದನದಲ್ಲಿ ನಾವೆಲ್ಲ ಹೇಳಿದ್ವಿ. ಸದನದ ಏನಾಯ್ತು ಘಟನೆ ನಡೀತು, ನೀವು ಎರಡು ಮೂರು ತಾಸು ಕುತ್ಕೊಂಡು ನಮ್ಮದೇ ಆದಂಥ ನಿಯಮಗಳಿದೆ, ಆ ನಿಯಮಗಳ ಪ್ರಕಾರ ಏನು ಮಾಡಬೇಕು ನಾವು ಮಾಡಿದ್ವಿ.
ಬೇಡ,
ನಮ್ಮ ಪಾರ್ಟಿ ಏನೈತೆ ಅಂದ್ರೆ ನಮ್ಮ ಪಕ್ಷದಲ್ಲಿ ಎಲ್ಲ ನಿಯಮಗಳನ್ನು ಪಾಲಿಸಿ ಅವ್ರು ಸಂಪೂರ್ಣವಾದಂಥ ರಕ್ಷಣೆ ಕೊಡುವಂಥ ಕೆಲಸ ಮಾಡ್ತೀವಿ.
ಆತ್ಮಸಾಕ್ಷಿಯ ಮಾತುಗಳನ್ನ ತಾವು ಆಡಲಿಲ್ಲ. ಎಲ್ಲೋ ಒಂದ್ ಕಡೆ ಎರಡೂ ಕಡೆಯವರಿಗೆ ಒಂದು ಎಚ್ಚರಿಕೆಯ
ಮೂರು ನಿಮಿಷ
ಇಡೀ ನಾನು ನಿಮಗೆ ಹೇಳಿಬಿಡ್ತೀನಿ, ನೀವು ಒಂದೊಂದು ಸ್ಟೇಟ್ಮೆಂಟ್ಗಳು ಒಂದು ತಿಂಗಳಿಂದ ನೋಡ್ತಾ ಇರ್ಬೋದು.
ಕರೆನೆ ಕೊಟ್ಟಾಗ.
ಇದು ಮೇಲ್ಮನೆ, ಎಲ್ಲರೂ ತಮ್ಮ ತಮ್ಮ ಆತ್ಮವನ್ನು ಪರೀಕ್ಷೆ ಮಾಡ್ಕೋಬೇಕು. ನಾವು ಇನ್ನೊಬ್ಬರಿಗೆ ಮಾದರಿಯಾಗಿರಬೇಕು ಅನ್ನುವಂಥದ್ದು ಏನಾಗಿದೆ ಮತ್ತೆ ಅದನ್ನು ರಿಪೀಟ್ ಮಾಡಿದ್ವಿ. ಎಲ್ಲವನ್ನೂ ನಾನು ಇದರಲ್ಲಿ ಉಲ್ಲೇಖನ ಮಾಡಿದ್ದೀನಿ. ಬಟ್ ನಮ್ಮ ಕರ್ತವ್ಯವನ್ನು ನಾವು ಮಾಡಿ ಇಷ್ಟೊತ್ತು ನಾವು ಕೂತ್ಕೊಂಡು ಎರಡೂ ಕೇಳಿದ್ವಿ. ಇವರು ಕಂಪ್ಲೇಂಟ್ ಕೊಟ್ಟಾಗ ಹಿಂಗೆ ಅವ್ರನ್ನೂ ಕರೆಸಿದ್ವಿ, ಕರೆಸಿ ಈ ಥರ ನಿಮ್ಮ ಕಂಪ್ಲೇಂಟ್ ಕೊಟ್ಟರೆ ಅಂತ ಹೇಳಿದ್ವಿ.
ಬ್ಯಾಟ್ರಿ ಫುಲ್ ಝೂಮ್ ಇದೆ ಅಷ್ಟೇ ಕಣಮ್ಮ. ಈ ಹೋಗ್ತಾ ಇಲ್ಲ ಝೂಮ್, ಎಂಡ್ ಅಷ್ಟೇ.
ಆಮೇಲೆ ರವಿ ಅವ್ರನ್ನ ಕರೆಸಿದ್ವಿ, ಈ ಥರ ಅವ್ರ ಕಂಪ್ಲೇಂಟ್ ಕೊಟ್ಟು ಎರಡನ್ನೂ ನಾವು ಅವ್ರು ಕೇಳಿದ್ವಿ.
ಬ್ಯಾಟ್ರಿ ಇದೆಯಲ್ಲ ನಿನ್ನ ಹತ್ರ ಬ್ಯಾಟ್ರಿ
ಹೇಳಿ ಅವರು ಅವರು ನಮ್ಗೆ ಕೊಟ್ಟರು. ಎಲ್ಲವನ್ನ ಕೂಡಿ ತಕ್ಷಣ ನನ್ನ ತೀರ್ಮಾನ.
ಇಲ್ಲ, ಒಂದು.
ಕಾನೂನು ಪ್ರಕ್ರಿಯೆಗಳನ್ನ ಮುಂದುವರ್ಸೋದಕ್ಕೆ ಅವ್ರಿಗೆ ಅವಕಾಶ ಇದೆಯಾ?
ನಾ ನಮಗೇನು ಸಂಬಂಧ ಬರಂಗಿಲ್ಲ ಅದು.
ಕಾನೂನು ಪ್ರಕ್ರಿಯೆಗಳನ್ನ ಏನಾದ್ರು ಮುಂದುವರಿಸಬೇಕು ಅನ್ನೋ.
ನಮ್ಮ ಸದನದಲ್ಲಿ ಏನಾಯ್ತು ನಮ್ಮ ಪೂರ್ಣ ನಮ್ಮ ಜವಾಬ್ದಾರಿ ನಾವು ಮುಗಿಸಿದ್ವಿ. ಅವರು ಹೊರಗಡೆ ಏನು ಮಾಡ್ಕೋತಾರೆ ನಮ್ಮ ಸಂಬಂಧ ಇಲ್ಲ. ಈ ಸದನದಲ್ಲಿ ಇದರಲ್ಲಿ ಯಾವುದೋ ಜವಾಬ್ದಾರಿ, I am the custodian of the house, ನಾನು ಜವಾಬ್ದಾರಿ ತೊಗೊಂಡಿನಿ ಮತ್ತು ಇಬ್ಬರನ್ನು ಸರಿ ಮಾಡುವಂಥ
ಅದೇ ಅದೇ ಅಲ್ಲ ಸರ್, ಈಗ ಎಫ್ I R ಆಗಿದೆ ಸರ್, ಬಂದು ಜಾಮೀನು ರಹಿತ ವಾರೆಂಟ್.
ಸರ್ ಅವರು ಅದು ನನಗೆ ಗೊತ್ತಿಲ್ಲ, ಅದು ನನಗೇನು ಗೊತ್ತಿಲ್ಲ.
ಅಲ್ಲ, ಅದು ದಾಖಲೆ ಸಹಿತ ನಿಮ್ಮ ಹತ್ರ
ಅಲ್ಲ, ನನಗೇನು
ಸರ್, ಆ ಥರ ಆದ್ರೆ ಈಗ ನಿಮ್ಮ ನಿಮ್ಮ ಕಸ್ಟೋಡಿಯಲ್ ವ್ಯಾಪ್ತಿಯಲ್ಲಿ ಅವ್ರು ಇರ್ತಾರ?
ತಮ್ಮ ಅನುಮತಿ ಏನಾದರೂ ಪಡಿಬೇಕಾ ಅಥವಾ ಏನು?
ನಿಯಮ ಐತದ, ನಿಯಮ ಐತಿ. ಯಾರನ್ನ ಇದನ್ನು ಮಾಡ್ಬೇಕು.